ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. 2026 ಹೊಸ ಆಂಗ್ಲ ವರ್ಷಕ್ಕೆ ಪ್ರವೇಶ ಮಾಡ್ತಾ ಇರುವ ಮೇಷರಾಶಿಯವರ ಜೀವನದಲ್ಲಿ ಈ ವರ್ಷ ಸಾಮಾನ್ಯ ವರ್ಷವಲ್ಲ, ಇದು ಸಂಪೂರ್ಣವಾಗಿ ನಿಮಗೆ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಈ ಕೆಲವು ಸಮಯಗಳಲ್ಲಿ ಮೇಲಕ್ಕೆ ಎತ್ತುವ ವರ್ಷ, ಕೆಲವು ಸಮಯದಲ್ಲಿ ಕೆಳಕ್ಕೆ ಇಳಿಯುವ ವರ್ಷ ಇದಾಗಿರುತ್ತೆ. ಏಕೆಂದರೆ ಈ ವರ್ಷ ನಿಮ್ಮ ಜಾತಕದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಗ್ರಹಗಳು ತಮ್ಮ ಶಕ್ತಿಯನ್ನು ಸಂಪೂರ್ಣವಾಗಿ ಪ್ರಯೋಗ ಮಾಡ್ತಾ ಇವೆ. 2026 ವರ್ಷ ಆರಂಭವಾಗ್ತಿದ್ದಂತೆ ಮೇಷರಾಶಿಯವರು ಮನಸ್ಸಿನಲ್ಲಿ ಒಂದು ರೀತಿಯ ಅಶಾಂತಿಯನ್ನು ಅನುಭವಿಸ್ತಾರೆ. ಏನು ಮಾಡಬೇಕು, ಯಾವ ದಿಕ್ಕಿನಲ್ಲಿ ಹೋಗಬೇಕು ಎಂಬ ಗೊಂದಲ ಹೆಚ್ಚಾಗುತ್ತೆ. ಕೆಲಸದಲ್ಲಿ ಎಷ್ಟೇ ಶ್ರಮ ಪಟ್ಟರೂ ತಕ್ಷಣ ಫಲ ಸಿಗದೆ ಎಷ್ಟೋ ಈ ಥರ ಎಷ್ಟೋ ಅನುಭವ ನಿಮಗೆ ಆಗುತ್ತೆ. ನಿಮ್ಮ ಮೇಲೆ ಅವಲಂಬಿತವಾಗಿರುವವರು ಹೆಚ್ಚಾಗಿ ಹೋಗ್ತಾರೆ, ಆದರೆ ನಿಮಗೆ ಬೇಕಾದ ಸಹಕಾರ ಸಿಗದೇ ಇರುವ ಸಂದರ್ಭಗಳು ಎದುರಾಗುತ್ತೆ. ಹಣ ಬರ್ತಾ ಇದ್ರೂ ಕೂಡ ಅದನ್ನು ಹಿಡಿದುಕೊಳ್ಳಲು ಸಾಧ್ಯವಾಗದೆ ಅನಗತ್ಯ ಖರ್ಚುಗಳಿಗೆ ಹೋಗ್ಬಿಡುತ್ತೆ. ವರ್ಷದ ಮೊದಲ 4 ತಿಂಗಳು, ವಿಶೇಷವಾಗಿ ಜನವರಿಯಿಂದ ಏಪ್ರಿಲ್ವರೆಗೆ ಮೇಷರಾಶಿಯವರಿಗೆ ಎಚ್ಚರಿಕೆಯ ಸಮಯ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವವರು ಹೆಚ್ಚಾಗಬಹುದು. ಸ್ನೇಹಿತರಲ್ಲೇ ಶತ್ರುಗಳು ಹುಟ್ಟುವ ಸಾಧ್ಯತೆ ಇದೆ. ವಿಶೇಷವಾಗಿ ಒಬ್ಬ ಮಹಿಳಾ ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ಗೊಂದಲ ಶುರುವಾಗುವ ಸೂಚನೆಗಳು ಕಾಣಿಸ್ತಾ ಇವೆ. ಆಕೆ ನಿಮ್ಮ ಬಗ್ಗೆ ತಪ್ಪು ಮಾತುಗಳನ್ನು ಹರಡುವವರಾಗಿರಬಹುದು ಅಥವಾ ನಿಮ್ಮ ನಿರ್ಧಾರಗಳನ್ನು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ರೀತಿ ಬೇರೆಯವರಿಗೆ ಅದನ್ನು ತಪ್ಪು ರೀತಿಯಲ್ಲಿ ಹೇಳಿ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಬರುವಂತೆ ಮಾಡಬಹುದು. ಆದ್ದರಿಂದ ನೀವು ಯಾರ ಮೇಲೆ ಕೂಡ ಅತಿಯಾಗಿ ನಂಬಿಕೆಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಇದೇ ಟೈಮಲ್ಲಿ ನಿಮಗೆ ಕೋರ್ಟ್ ಬಗ್ಗೆ, ಕೇಸು, ಲೀಗಲಿ ಈ ವಿಚಾರಗಳಿದ್ದರೆ ಅವೆಲ್ಲ ಸ್ವಲ್ಪ ವಿಳಂಬವಾಗುತ್ತೆ, ಫಲಿತಾಂಶ ಬರುವುದು ತಡ ಆಗುತ್ತೆ. ಉದ್ಯೋಗದಲ್ಲಿ ಸ್ಥಾನಮಾನ ಉಳಿಸಿಕೊಳ್ಳಲು ಹೆಚ್ಚಿನ ಶ್ರಮ ಬೇಕಾಗುತ್ತೆ. ಆರೋಗ್ಯದ ವಿಷಯದಲ್ಲಿ ತಲೆನೋವು, ರಕ್ತದ ಒತ್ತಡ, ನಿದ್ರಾಹೀನತೆ, ಕೋಪ ಹೆಚ್ಚಾಗುವ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ನಿಮ್ಮ ಕೋಪವೇ ನಿಮ್ಮ ದೊಡ್ಡ ಶತ್ರು ಎಂಬುದನ್ನು ಈ ವರ್ಷ ಮರೆಯಬೇಡಿ. ಮಾರ್ಚ್ ನಂತರ ಪರಿಸ್ಥಿತಿ ಸ್ವಲ್ಪ ಸ್ವಲ್ಪವಾಗಿ ಬದಲಾಗಲು ಆರಂಭವಾಗುತ್ತೆ. ಆದರೆ ನಿಜವಾದ ಬದಲಾವಣೆ ಜೂನ್ ತಿಂಗಳ ನಂತರನೇ ಆರಂಭವಾಗುತ್ತೆ. ಜೂನ್ ತಿಂಗಳಿಂದ ಗುರುದೇವರ ಅನುಗ್ರಹದಿಂದ ಮೇಷರಾಶಿಯವರ ಜೀವನದಲ್ಲಿ ಬೆಳಕು ಕಾಣಿಸಲು ಆರಂಭವಾಗುತ್ತೆ. ನೀವು ಇಷ್ಟು ದಿನ ಅನುಭವಿಸಿದ ಅನ್ಯಾಯ, ಕಷ್ಟ, ನೋವುಗಳಿಗೆ ಉತ್ತರ ಸಿಗಲು ಆರಂಭವಾಗುತ್ತೆ. ಕೆಲಸದಲ್ಲಿ ನಿಮ್ಮ ಪ್ರತಿಭೆ ಗುರುತಿಸಲಾಗುತ್ತೆ, ನಿಮ್ಮ ಮಾತಿಗೆ ಮೌಲ್ಯ ಬರುತ್ತೆ. ಜೂನ್ ತಿಂಗಳಿಂದ ಅಕ್ಟೋಬರ್ ಅಂತ್ಯದವರೆಗೆ ಇರುವ 5 ತಿಂಗಳುಗಳು ಮೇಷರಾಶಿಯವರಿಗೆ ಅತ್ಯಂತ ಶುಭ ಸಮಯ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಆಗುತ್ತೆ, ಸಂಬಳ ಹೆಚ್ಚಳ ಆಗುತ್ತೆ, ಹೊಸ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಇನ್ನು ಯಾರ್ಯಾರು ವ್ಯವಹಾರ ಮಾಡ್ತಿದ್ದಾರೋ ಅವರಿಗೆ ಹೊಸ ಕ್ಲೈಂಟ್ಸ್, ಲಾಭದ ಒಪ್ಪಂದಗಳು ಬರುತ್ತೆ. ವಿಶೇಷವಾಗಿ technical field, medical field, real estate, ಟ್ರಾನ್ಸ್ಪೋರ್ಟ್, ಯೂಟ್ಯೂಬ್ ಮಾಧ್ಯಮ ಕ್ಷೇತ್ರಗಳಲ್ಲಿ ಈ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ಒಂದು ಬಹಳ ಉತ್ತಮ ಸಮಯ ಅಂತಾನೆ ಹೇಳ್ಬಹುದು. ಇನ್ನು ವಿವಾಹ ವಿಚಾರದಲ್ಲಿ ಯಾರ್ಯಾರಿಗೂ ಅಡೆತಡೆ ಆಗ್ತಾ ಇದ್ದಾವೋ ಅವರಿಗೆಲ್ಲ ಕೂಡ ಈ ಸಲ ಈ ಅವಧಿಯಲ್ಲಿ ಶುಭ ಸುದ್ದಿ ಅನ್ನೋದು ಬರುತ್ತೆ. ಮದುವೆಗೆ ಪ್ರಯತ್ನ ಮಾಡ್ತಿರುವವರಿಗೆ ಉತ್ತಮ ಸಂಬಂಧಗಳು ಸಿಗುತ್ತೆ. ಈಗಾಗಲೇ ಮದುವೆ ಆಗಿದ್ರೆ ಅವರಿಗೆ ದಾಂಪತ್ಯದಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ ಅವರಿಗೆ ಇದ್ದ ಕಲಹಗಳು ಎಲ್ಲವೂ ದೂರವಾಗಿ ಅವರು ದಾಂಪತ್ಯವನ್ನು ಸುಖವಾಗಿ ನಡೆಸ್ಕೊಂಡು ಹೋಗ್ತಾರೆ. ಕುಟುಂಬದಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತೆ. ಮಕ್ಕಳ ವಿಚಾರದಲ್ಲಿ ಶುಭ ಫಲಿತಾಂಶಗಳು ದೊರೆಯುತ್ತೆ. ಆದರೆ ಅಕ್ಟೋಬರ್ ನಂತರ ಮತ್ತೆ ಎಚ್ಚರಿಕೆ ಅಗತ್ಯ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಣಕಾಸಿನ ವಿಷಯದಲ್ಲಿ ಒತ್ತಡ ಹೆಚ್ಚಾಗಬಹುದು. ಸಾಲದ ಮಾತುಗಳು ಕೇಳಿ ಬರಬಹುದು. ಈ ಸಮಯದಲ್ಲಿ ಯಾರಿಗೂ ಹಣವನ್ನು ಸಾಲವಾಗಿ ನೀಡೋದು ಅಪಾಯಕಾರಿ. ಸಂಬಂಧಗಳಲ್ಲಿ ಮೂರನೇ ವ್ಯಕ್ತಿಯ ಒಂದು ಹಸ್ತಕ್ಷೇಪದಿಂದ ಗೊಂದಲಗಳು ಉಂಟಾಗಬಹುದು. ವಿಶೇಷವಾಗಿ ಆ ಮಹಿಳಾ ವ್ಯಕ್ತಿಯಿಂದ ದೂರ ಇರೋದು ಒಳ್ಳೆಯದು. ಇಲ್ಲವಾದರೆ ನಿಮ್ಮ ಮಾನಸಿಕ ಶಾಂತಿಯನ್ನು ಹಾಳಾಗುವ ಸಾಧ್ಯತೆ ಇದೆ. ಆರೋಗ್ಯದ ದೃಷ್ಟಿಯಿಂದ ಜೂನ್ ನಂತರ ಉತ್ತಮವಾದರೂ ವರ್ಷದ ಒಂದು ಕೊನೆಯಲ್ಲಿ ಮತ್ತೆ ಒತ್ತಡ ಹೆಚ್ಚಾಗ್ಬೋದು. ಆದ್ದರಿಂದ ನಿಯಮಿತವಾಗಿ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡಿ. ಕೋಪವನ್ನು ನಿಯಂತ್ರಿಸಿ, ಆಹಾರ ನಿಯಮ ಪಾಲಿಸಿ. ಪರಿಹಾರವಾಗಿ ಮೇಷರಾಶಿಯವರು ಪ್ರತಿದಿನ ಹನುಮಾನ್ ಚಾಲೀಸ ಪಠನೆ ಮಾಡುವುದು, ಮಂಗಳವಾರ ಹನುಮಾನ್ ದೇವರಿಗೆ ದೀಪ ಹಚ್ಚೋದು, ಕೆಂಪು ಹೂವಿನಿಂದ ಪೂಜೆ ಮಾಡೋದು ಬಹಳ ಶುಭ. ಶನಿವಾರ ಕಪ್ಪು ಎಳ್ಳು ದೀಪ ಹಚ್ಚಿ ಶನಿದೇವರನ್ನು ಸ್ಮರಿಸೋದ್ರಿಂದ ಅಡ್ಡಿ ಆತಂಕಗಳು ಕಡಿಮೆಯಾಗುತ್ತೆ. ಒಟ್ಟಿನಲ್ಲಿ 2026 ವರ್ಷ ಮೇಷರಾಶಿಯವರಿಗೆ ಪರೀಕ್ಷೆಯಿಂದ ಶುರುವಾಗಿ ಜಯದಲ್ಲಿ ಮುಕ್ತಾಯವಾಗುವ ವರ್ಷ. ತಾಳ್ಮೆ, ನಿಯಂತ್ರಣ ಮತ್ತು ಸರಿಯಾದ ನಿರ್ಧಾರಗಳಿಂದ ಈ ವರ್ಷ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.